ಮಾಡಬೇಕು ಅಂತ
ಇನ್ನು ಈ ದಿನ ಧನತ್ರಯೋದಶಿ ದಿನ ಉತ್ತರ ಕರ್ನಾಟಕದ ಭಾಗದಲ್ಲಿ ನೀರು ತುಂಬುವ ಹಬ್ಬ ಅಂತ ಕೂಡ ಆಚರಣೆ ಮಾಡ್ತಾರಲ್ಲ.
ಇಲ್ಲ, ಉತ್ತರ ಕರ್ನಾಟಕ ಅಂತಲ್ಲ, ಸುಮಾರು ಭಾಗಗಳಲ್ಲಿ ನೀರು ತುಂಬುವಂಥ ಹಬ್ಬ ಅಂತ ಈ ದಿನದಂದು ಹೇಳ್ತಾರೆ. ನೋಡಿ, ಒಂದು ಮನೆಯಲ್ಲಿ 5 ದಿವಸಗಳ ಹಬ್ಬ ಮಾಡ್ತಾರೆ. ನಾನು ವೈಜ್ಞಾನಿಕವಾಗಿ ಮೊದಲು ಹೇಳ್ಬಿಡ್ತೀನಿ.
ಹ್ಮ್.
5 ದಿನಗಳು ನಾವು ಬರೀ ನೀರು ತುಂಬೋದೇ ಇಟ್ಕೊಳಕ್ಕಾಗ್ತಿರ್ಲಿಲ್ಲ.
ಹೌದು.
ಹಾಗೆ ಏನಾಗ್ತಿತ್ತು ಅಂದರೆ, ಈ ಬೋರು, ಈ ಬೇರೆ ಚಾನಲ್ಗಳಿಂದ ಬರುವಂಥದ್ದಾಗಿರ್ಬೋದು, ಮನೆಗೆ ಫಸ್ಟ್ ಆಫ್ ಆಲ್ ಮನೆಗೆ ನೀರು ಬರ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಒಂದು ಬಾವಿಯಿಂದ ಸೇದ್ಕೊಂಡು ಬರಬೇಕಾಗಿತ್ತು ಅಥವಾ ನದಿಗಳಿಂದ ತರಬೇಕಾಗಿತ್ತು.
ಹೌದು. ಹೌದು.
ಆಗ ತರಬೇಕಾಗಿತ್ತು ಅಂದರೆ 5 ದಿನಗಳೆಲ್ಲ ನಾವು ಬರೀ ನೀರು ತುಂಬ ಕೆಲಸನೇ ಮಾಡ್ಕೊಂಬಿಟ್ರೆ ತುಂಬ ಕಷ್ಟ.
ಓಕೆ.
ಯಾವುದೆಲ್ಲ ಖಾಲಿ ಇದೆಯೋ, ಎಲ್ಲೆಲ್ಲ ಅನುಕೂಲ ಆಗುತ್ತೋ ಅದನ್ನೆಲ್ಲ ನೀರು ತುಂಬುವಂತ ಮಾಡಿ, ಆಗ ಮಾತ್ರ ನಾವೆಲ್ಲರೂ ಮನೆಯಲ್ಲಿ, ಆಗೆಲ್ಲ ತುಂಬ ಹೆಚ್ಚೆಚ್ಚು ಜನ ಇರ್ತಿದ್ರು. ಒಂದು ಮನೆ ಅಂದರೆ ಒಂದು 15-20 ಮನೆ, 15-20 ಜನ ಕೂತ್ಕೊಂತಿದ್ರು.
ಹ್ಮ್ ಹ್ಮ್.
ಆ ಮನೆಯವರೆಲ್ಲರಿಗೂ ಅನುಕೂಲ ಆಗಬೇಕು. ಮತ್ತು ದಿನವಿಡೀ ಹಬ್ಬದ ವಾತಾವರಣ ಅಂದರೆ ಏನಾದರೂ ಒಂದು ತಿನಿಸುಗಳನ್ನು ಮಾಡ್ತಾನೆ ಇರ್ತಿದ್ರು. ಅದಕ್ಕೆಲ್ಲ ನೀರು ಬೇಕಾಗಿತ್ತು. ಬಂದವರು ಹೋದವರು ಅವ್ರಿಗೆಲ್ಲ ನೀರು ಕೊಡುವಂಥದ್ದು ಇದೆಲ್ಲ ಇರ್ತಿತ್ತು. ಒಂದು ನೀರು ತುಂಬಿದ. ಆದರೆ ಅದಕ್ಕಿಂತ ಒಂದು ವಿಶೇಷ ಏನಂದರೆ, ಈ ದಿನದಂದು ಯಾರೆಲ್ಲ ನೀರನ್ನು ತುಂಬಿಸ್ತಾರೋ ಅವರು, ನೀರು ಅಂದರೆ ಚಂದ್ರ, ಚಂದ್ರ ಅಂದರೆ ಮನಸ್ಸು, ಮನಸ್ಸಿಗೆ ಅತಿ ಅದ್ಭುತವಾದಂತಹ ಒಂದು ಶಾಂತಿ ಸಿಗುತ್ತೆ, ಅದ್ಭುತವಾದಂತಹ ಶಾಂತಿ ಸಿಗುತ್ತೆ.
ಚಂದ್ರ. ಓ. ಹ್ಮ್ ಹ್ಮ್. ಹ್ಮ್.
ಅದಕ್ಕೆ ಆ ಚಂದ್ರ ಯಾವಾಗಲೂ ಮನಸ್ಸು ಮಾಡಿದ್ರೆ ನಾನು ಹಂಗಾಗಿ ಹೋಗ್ತೀನಿ, ಮನಸ್ಸು ಮಾಡಿದ್ರೆ ಹಿಂಗಾಗಿ ಹೋಗ್ತೀನಿ ಅನ್ನೋ ಪ್ರಶ್ನೆಗಳು ಕೇಳಿರ್ತೀರ.
ಹ್ಮ್.
ಏನು ಮನಸ್ಸು ಮಾಡಿದ್ರೆ ಅಂದರೆ, ಮನಸ್ಸು ಅಂದರೆ ಚಂದ್ರ, ಚಂದ್ರಮೋ ಮನಸ್ಸೋ ಜಾತಃ ಅಂತ ಹೇಳ್ತೀವಿ.
ಹ್ಮ್. ಹ್ಮ್ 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 ಹ್ಮ್.
ಆ ಕಾರಣದಿಂದ ಮೊಟ್ಟ ಮೊದಲನೇದಾಗಿ ನೀವು ಮನಸ್ಸು ಮಾಡಬೇಕು ಅಂದರೆ ನೀರು ತುಂಬಬೇಕು.
ಓಹೋ!
ಇದು ಜ್ಯೋತಿಷ್ಯ ರೀತಿಯಲ್ಲೂ ಸಹ ಇದು ಒಂದು ವಿಶೇಷತೆ.
ಓಕೆ.
ಆ ಕಾರಣದಿಂದ ನೀರನ್ನು ತುಂಬುವಂಥದ್ದು ತುಂಬ ಮುಖ್ಯ. ಯಾವುದೇ ಒಂದು ಪದಾರ್ಥ ಮಾಡಲಿ, ನೀರಿಲ್ಲದೆ ಮಾಡ್ಲಿಕ್ಕಾಗುತ್ತಾ? ಕಷ್ಟ ಆಗುತ್ತೆ.
ಆಗೋದಿಲ್ಲ.
ನೀರು ಬೇಕೇ ಬೇಕಾಗುತ್ತೆ.
ಹೌದು. ಹೌದು ಹೌದು.